Hi hello friends, welcome to Karunada Kannada cookingchannel. ನಾನಿವತ್ತು ಹ್ಯಾಪಿ ಹ್ಯಾಪಿ ಬಿಸ್ಕೆಟಿಂದ ಯಾವ ರೀತಿ ಕೇಕ್ನ ಮಾಡಬೇಕಂತ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನೋಡೋಕೆ ಮುಂಚೆ ಹೊಸ್ದಾಗೆಲ್ಲ ಯಾರ್ಯಾರು ನೋಡ್ತಿದ್ದಾರೋ ಅವ್ರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನ್ನ ಒತ್ತಿ ನಾವು ಹಾಕುವಂತಹ ಎಲ್ಲ ವಿಡಿಯೋಗಳನ್ನು ನೀವೇ ಮೊದಲಿಗೆ ನೋಡ್ಬೋದು. ಬೇಕ್ರಿಯಲ್ಲಿ ಮಾಡುವಂತಹ ಕೇಕ್ನ ಬಿಸ್ಕೆಟಲ್ಲೇ ಯಾವ ರೀತಿ ಮನೆಯಲ್ಲಿ ಮಾಡ್ಬೋದು ಅಂತ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಈ ಕೇಕ್ ತುಂಬಾ ಟೇಸ್ಟಿಯಾಗಿರುವಂತಹ ಕೇಕ್. ನಾನು ಇದಕ್ಕೆ ಕ್ರೀಮ್ ಏನೂ ಬಳಸ್ತಾ ಇಲ್ಲ. ಕ್ರೀಮ್ ಬಳಸದೇ ಇರೋ ರೀತಿ ಯಾವ ರೀತಿ ಕೇಕ್ನ ಮಾಡ್ಬೋದಂತ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ಗಳನ್ನ ತಗೊಂಡಿದ್ದೀನಿ. ಅದನ್ನು ನಾನಿವಾಗ ಮಿಕ್ಸಿ ಜಾರ್ನ ತೊಗೊಂಡ್ಬಿಟ್ಟು ಅದಕ್ಕೆ ಬಿಸ್ಕೆಟನ್ನು ಮುರಿದು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದೇ ರೀತಿ ನಾನು ಎಲ್ಲ ಬಿಸ್ಕೆಟ್ಗಳನ್ನು ಮುರಿದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ಅದನ್ನು ನಾವು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಬೇಕು. ಸಣ್ಣದಾಗಿ ಮಿಕ್ಸಿ ಮಾಡಿಕೊಂಡು ನಾನಿಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿ ನಾನು 2 ಬಾರಿ ಮಿಕ್ಸಿ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡ್ಬಿಟ್ಟು ನಾವು ಅದನ್ನು ಕಲಸ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಕೇಕ್ ಮಾಡಲು ಬೇಕಿಂಗ್ ಪೌಡ್ರ್ ಆಗಲಿ ಬೇಕಿಂಗ್ ಸೋಡಾನಾಗಿ ಬಳಸ್ತಾ ಇಲ್ಲ, ಹಾಗೆಯೇ ಕೇಕ್ ಮಾಡ್ತಾಯಿದ್ದೀನಿ. ಅದನ್ನು ಯಾವ ರೀತಿ ಮಾಡೋದಂತ ನಾನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈಗ ನಾನು ಸ್ವಲ್ಪನೇ ಹಾಲನ್ನು ಹಾಕ್ಬಿಟ್ಟು ಬ್ಯಾಟರ್ನ ನೀಟಾಗಿ ಕಲಸ್ಕೊಳ್ತಾ ಇದ್ದೀನಿ. ದೋಸೆ ಹಿಟ್ಟನ್ನು ಅದಕ್ಕೆ ನಾವು ಈ ಬ್ಯಾಟರ್ನ ಕಲಸ್ಕೊಳ್ಬೇಕಾಗುತ್ತೆ. ಹಾಲನ್ನು ನೀವು ತಗೊಳ್ಬೇಕಿದ್ರೆ ಬಿಸಿ ಮಾಡಿ ತಣ್ಣಗಾಗಿರುವಂತಹ ಹಾಲನ್ನು ತಗೊಳ್ಬೇಕು, ಸ್ವಲ್ಪ ಬೆಚ್ಚಗಿರಬೇಕು ಹಾಲು. ನಾನೀಗ ಒಂದು ಈನೋ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಸ್ವಲ್ಪ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ. ಇದನ್ನು ಇವಾಗ ನೀವು ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ನಮಗೆ ಈ ಬ್ಯಾಟರ್ ದೋಸೆ ಹಿಟ್ಟಿನ ಹದಕ್ಕೆ ಬರಬೇಕು, ಆಗ ನಿಮಗೆ ಕೇಕು ಚೆನ್ನಾಗಿ ಬರುತ್ತೆ ನೋಡಿ. ಈಗ ನಾನು ಚೆನ್ನಾಗಿ ಇದನ್ನು ಕಲಸಿದ್ದೀನಿ. ಈಗ ಬ್ಯಾಟರ್ ರೆಡಿಯಾಗಿದೆ. ಕೇಕ್ ಪಾತ್ರೆಗೆ ನಾನು ಎಣ್ಣೆ ಹಚ್ಚಿ ಅದಕ್ಕೆ ಬಟರ್ ಪೇಪರ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಇವಾಗ ಕೇಕ್ ಬ್ಯಾಟರ್ನ ಹಾಕ್ಕೊಳ್ತಾ ಇದ್ದೀನಿ. ಕೇಕ್ ಬ್ಯಾಟರ್ನ ನೀವು ತುಂಬಾ ತೆಳ್ಳಗೆ ಮಾಡಿದ್ರೆ ನಿಮಗೆ ಕೇಕ್ ಚೆನ್ನಾಗಿ ಬರೋದಿಲ್ಲ. ಆದ್ದರಿಂದ ದೋಸೆ ಹಿಟ್ಟಿನ ಅದಕ್ಕೆ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಪೂರ್ತಿ ಬ್ಯಾಟರ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದೆರಡು ಸಲ ಟ್ಯಾಪ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಪಾತ್ರೆಯನ್ನು ಕಾಯೋಕ್ಕೆ ಇಟ್ಟಿದ್ದೆ. ಚೆನ್ನಾಗಿ ಅದನ್ನು 5 ನಿಮಿಷಗಳ ಕಾಲ ಫ್ಲೇಮ್ನಲ್ಲಿ ಕಾಯಿಸ್ಕೊಂಡಿದ್ದೀನಿ. ಅದಕ್ಕೇ ಈಗ ನಾನು ಕೇಕ್ನ ಬೇಯೋಕೆ ಇಡ್ತಾ ಇದ್ದೀನಿ ನೋಡಿ. ಇದನ್ನು ಲೋ ಫ್ಲೇಮಲ್ಲೇ ನೀವು ಬೇಯಿಸ್ಕೊಳ್ಬೇಕು, ಆಗ ನಿಮಗೆ ಕೇಕ್ ತುಂಬಾ ಚೆನ್ನಾಗಿ ಬೇಯುತ್ತೆ. ನೋಡಿ, ಈಗ ನನಗೆ ಕೇಕ್ ಬೆಂದಿದೆ. ನಾನು ಒಂದು ಚಮಚನ ತೊಗೊಂಡ್ಬಿಟ್ಟು ನೋಡ್ತಾ ಇದ್ದೀನಿ, ಅದಕ್ಕೆ ಅಂಟಿಸ್ತಾ ಇಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿ ಕೇಕ್ ಬೆಂದಿದೆ ಅಂತಲೇ. ನಾನೀಗ ಕೇಕ್ನ ತಿಕ್ಕೊಳ್ತಾ ಇದ್ದೀನಿ. ತಣ್ಣಗಾದ್ಮೇಲೆ ಕೇಕ್ನ ತಿಕ್ಕೊಳ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕೇಕ್. ಈಗ ನಾನು ಇದನ್ನು ಎರಡು ಭಾಗಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮಧ್ಯದ ಭಾಗಕ್ಕೆ ನಾನೀಗ ಶುಗರ್ ಸಿರಪ್ನ ಸೇರಿಸ್ತಾ ಇದ್ದೀನಿ.
ಹೀಗೆ ಶುಗರ್ ಸಿರಪ್ ಹಾಕೋದ್ರಿಂದ ನಿಮಗೆ ತಿನ್ನಬೇಕಾದ್ರೆ ಸಿಹಿ ತುಂಬಾ ಇರುತ್ತೆ. ನಾವು ಯಾಕೆ ಅಂದರೆ ಬಿಸ್ಕೆಟಿಗೆ ಸಕ್ಕರೆ ಏನೂ ಹಾಕಿರೋದಿಲ್ಲ, ಹಾಗಾಗಿ ನಾನೀಗ ಮೇಲೂ ಕೂಡ ಶುಗರ್ ಸಿರಪ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಎಲ್ಲ ಕಡೆಗೂ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಆಗ ನಿಮಗೆ ಕೇಕ್ ತಿನ್ನಬೇಕಾದ್ರೇ ಒಳ್ಳೆ ಟೇಸ್ಟ್ ಸಿಗುತ್ತೆ. ನೋಡಿ, ಈಗ ನಾನು ಎಲ್ಲ ಕಡೆಗೂ ಇದನ್ನು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನಾನಿವಾಗ ಚಾಕ್ಲೇಟ್ ಸಿರಪ್ ರೆಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಈ ಶುಗರ್ ಸಿರಪ್ ಹೇಗೆ ಮಾಡೋದು, ಆಗಲೇ ಚಾಕ್ಲೇಟ್ ಸಿರಪ್ಪನ್ನು ಯಾವ ರೀತಿ ಮಾಡೋದಂತ ನಾನು ಓರಿಯೋ ಬಿಸ್ಕೆಟ್ ಕೇಕ್ ವಿಡಿಯೋನ ಹಾಕಿದ್ದೀನಿ, ಅದರಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. ನೀವು ಚಾಕ್ಲೇಟ್ ಸಿರಪ್ ಹಾಗೆಯೇ ಶುಗರ್ ಸಿರಪ್ ಬೇಕಿದ್ದರೆ ಆ ವಿಡಿಯೋನ ನೋಡಿ. ಈಗ ಇದನ್ನು ಕೂಡ ಸ್ಪ್ರೆಡ್ ಮಾಡಿಕೊಡ್ತಾ ಇದ್ದೀನಿ. ಸೈಡೆಲ್ಲ ಸ್ಪ್ರೆಡ್ ಮಾಡಬೇಕು, ಹಾಗೆಯೇ ಮೇಲೂ ಕೂಡ ಚೆನ್ನಾಗಿ ಸ್ಪ್ರೆಡ್ ಆಗಬೇಕಿತ್ತು, ಆ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ಈಗ ನಮಗೆ ರೆಡಿಯಾಗಿದೆ ಇದು. ಇದು ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಕೇಕ್ ಆಗಿರೋದ್ರಿಂದ ನಾನಿದು ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಫ್ಲೇವರ್ ಇರಲಿ ಅಂತ ನಾನು ಬಿಸ್ಕೆಟ್ನ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನೇ ಈಗ ಸುತ್ತ ನಾನು ಹಾಕ್ಕೊಳ್ತಾ ಇದ್ದೀನಿ. ಸುತ್ತ ಮತ್ತು ಸೈಡಿಗೂ ಕೂಡ ನಾನು ಇದೇನೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಡಿಸೈನಾಗಿ ನೀವು ಹಾಕ್ಕೊಳ್ಬೋದು. ನಿಮಗೆ ಯಾವ ರೀತಿ ಡಿಸೈನ್ ಬರುತ್ತೆ ಆ ರೀತಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನಿಲ್ಲಿ ರೌಂಡ್ ಶೇಪಲ್ಲೇ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾವಿಲ್ಲಿ ಚಾಕ್ಲೇಟ್ ಸಿರಪ್ ಹಾಕಿರೋದ್ರಿಂದ ನಮಗೆ ಆ ಬಿಸ್ಕೆಟ್ ಹಾಕಿದ ತಕ್ಷಣ ಅಂಟ್ಕೊಳ್ಳುತ್ತೆ, ಹಾಗಾಗಿ ನಾವು ಸೈಡಿಗೂ ಕೂಡ ಇದನ್ನು ಹಾಕ್ಕೊಳ್ಬೋದು, ಅಂಟುತ್ತೆ. ನೋಡಿ, ಆ ರೀತಿ ನೀವು ಬಿಸ್ಕೆಟ್ನ ಹಾಕಿದ್ಮೇಲೆ ಸ್ವಲ್ಪ ಅಂಟಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣುತ್ತೆ ನಿಮಗೆ. ಈ ರೀತಿ ಡೆಕೋರೇಷನ್ ಮಾಡೋದ್ರಿಂದ ನಮಗೆ ಒಂಥರ ಡಿಫ್ರೆಂಟಾಗಿರುತ್ತೆ, ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಕೆಲವರಿಗೆ ಕ್ರೀಮ್ ಸಿಗೋಲ್ಲ, ಕ್ರೀಮ್ ಮಾಡೋಕ್ಕೂ ತುಂಬಾ ಟೈಮ್ ಆಗುತ್ತೆ ಅಂದಾಗ ಈ ರೀತಿ ಟ್ರೈ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಇವಾಗ ಮಿಲ್ಕಿ ಬಾರ್ನ ತೊಗೊಂಡಿದ್ದೆ, ಅದನ್ನು ಕೂಡ ನಾನಿಲ್ಲಿ ಸ್ವಲ್ಪ ಚೆನ್ನಾಗಿ ತುರ್ಕೊಂಡು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸಣ್ಣದಾಗಿ ತುರ್ಕೊಳ್ಬೇಕು ಮಿಲ್ಕಿ ಬಾರ್ನ, ಅದನ್ನು ಕೂಡ ನಾನೀಗ ರೌಂಡ್ ಶೇಪಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಡೈರಿ ಮಿಲ್ಕ್ ತೊಗೊಂಡಿದ್ದೀನಿ, ಅದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೀವು ಈ ರೀತಿ ಡೆಕೋರೇಷನ್ ಮಾಡೋದ್ರಿಂದ ಚಾಕ್ಲೇಟ್ ಫ್ಲೇವರ್ ಎಲ್ಲ ಇರೋದ್ರಿಂದ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಯಾರಿಗೆ ತಾನೇ ಚಾಕ್ಲೇಟ್ ಅಂದರೆ ಇಷ್ಟ ಇರಲ್ಲ, ಆದ್ದರಿಂದ ಈ ರೀತಿ ಚಾಕ್ಲೇಟ್ನಲ್ಲಿ ನೀವು ಡೆಕೋರೇಷನ್ನ ಮಾಡಿ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನೀಗ ಮಧ್ಯದಲ್ಲಿ ಒಂದು ಚೆರಿ ಹಣ್ಣನ್ನು ಇಟ್ಟಿದ್ದೀನಿ, ಇದರಿಂದ ತುಂಬಾ ಚೆನ್ನಾಗಿ ಕಾಣ್ತಿದೆ ಕೇಕ್. ನೋಡಿ, ಈಗ ನಮಗೆ ಹ್ಯಾಪಿ ಹ್ಯಾಪಿ ಬಿಸ್ಕೆಟಿಂದ ಮಾಡಿರುವಂತಹ ಕೇಕ್ ರೆಡಿಯಾಗಿದೆ. ನಮಗೆ ಯಾವುದೇ ಕ್ರೀಮ್ ಇಲ್ದಲೇ ತುಂಬಾ ಈಸಿಯಾಗಿ ಮಾಡುವಂಥ ಕೇಕ್ ಇದು. ಬರ್ತಡೇ ಇದ್ದಾಗ ಅಥವಾ ಏನಾದ್ರು ಫಂಕ್ಷನ್ ಇದ್ದಾಗ ಇಲ್ಲ ಮಕ್ಕಳು ಕೇಕ್ ತಿನ್ನಬೇಕಂತ ಹಠ ಮಾಡಿದಾಗ ಈ ರೀತಿಯಾದಂತಹ ಕೇಕ್ನ ಮಾಡಿ ಬೇಕ್ರಿಯಲ್ಲಿ ತರುವಂತಹ ಕೇಕಿಗಿಂತನೂ ತುಂಬಾ ಚೆನ್ನಾಗಿರುತ್ತೆ ಈ ಕೇಕ್. ಇವತ್ತಿನ ಈ ವಿಡಿಯೋದಲ್ಲಿ ಬಿಸ್ಕೆಟಿಂದ ಯಾವ ರೀತಿ ಕೇಕ್ನ ಮಾಡಬೇಕಂತ ಹೇಳ್ಕೊಟ್ಟಿದ್ದೀನಿ. ನೀವು ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರಿ. ಧನ್ಯವಾದಗಳು.